ನಮಸ್ಕಾರ ಸ್ನೇಹಿತರೆ, ಒಂದ್ ಸಣ್ಣ ಕತೆ. ಒಂದ್ಸರಿ ಒಂದು ರಾಜನ ಆಸ್ಥಾನಕ್ಕೆ ಒಬ್ಬ ಗೊಂಬೆ ಮಾರೋನ್ ಬರ್ತಾನೆ. ಮೂರ್ ಗೊಂಬೆಗಳು ತಂದಿರ್ತಾನೆ. ಮೂರೂ ಗೊಂಬೆಗಳು ಒಂದೇ ತರ ಇರುತ್ತೆ. ಅದನ್ನ ರಾಜನ ಹತ್ರ ಬಂದು ಹೇಳ್ತಾನೆ, ಮಹಾರಾಜರೇ ತಾವು ಒಪ್ಪಿಸ್ಕೋಬೇಕಿದು. ಮಹಾರಾಜರು ಹೇಳ್ತಾರೆ, ಸುಮ್ನೆ ಬೇಡಪ್ಪ, ಫ್ರೀ ಬೇಡ, ಅದೇನ್ ಬೆಲೆ ಹೇಳು ಕೊಟ್ಬಿಡ್ತೀನಿ. ಸರಿ, ಗೊಂಬೆ ಮಾರೋನ್ ಹೇಳ್ತಾನೆ, ಮಹಾರಾಜರೇ ತಾವು ಹಂಗಂದ್ರೆ ಸರಿ, ಈ ಮೊದಲನೇ ಗೊಂಬೆ ಇದೆಯಲ್ಲ ಇದಕ್ಕೆ 100 ರೂಪಾಯಿ, ಮಧ್ಯದಿದೆಯಲ್ಲ ಅದಕ್ಕೆ 1000 ರೂಪಾಯಿ, ಈ ಕಡೆ ಇದೆಯಲ್ಲ ಅದಕ್ಕೆ 10,000 ರೂಪಾಯಿ. ಮಹಾರಾಜರು ನೋಡ್ತಾರೆ, ಮೂರು ಒಂದೇ ತರ ಇದೆ. ಅವ್ನು ಕೇಳ್ತಾನೆ, ವ್ಯತ್ಯಾಸ ಏನಪ್ಪಾ, ಮೂರು ಒಂದೇ ತರ ಇದೆಯಲ್ಲ? ಗೊಂಬೆ ಮಾರೋನ್ ಏನ್ ಮಾಡ್ತಾನೆ, ಒಂದ್ ಸಣ್ಣ ರಬ್ಬರ್ ಕಡ್ಡಿ ತಗೋತಾನೆ. ತಗೊಂಡ ಮೊದಲನೇ ಗೊಂಬೆ ಇರುತ್ತಲ್ಲ, ಅದರ ಕಿವಿ ಒಳಗಡೆ ಒಂದ್ ಸಣ್ಣ ತೂತಿರುತ್ತೆ, ಅದ್ರೊಳಗಡೆ ಆ ತೂತೊಳಗಡೆ ಆ ಕಡ್ಡಿ ಹಾಕ್ತಾನೆ. ಆ ಕಡ್ಡಿ ಸೀದಾ ಹೋಗುತ್ತೆ, ಆ ಬ್ರೈನ್ ಇರುತ್ತಲ್ಲ ಅದಕ್ಕೆ ಒಳಗಡೆ ಹೋಗಿ ಹಿಂಗ್ ಟಚ್ ಆದ ತಕ್ಷಣನೇ ಕಡ್ಡಿ ಹಿಂಗ್ ಬೆಂಡಾಗಿ ಆ ಗೊಂಬೆ ಒಂದು 30 ಸೆಕೆಂಡ್ಸ್ ಆದ್ಮೇಲೆ ಬಾಯಿ ಹಿಂಗ್ ಬಿಡುತ್ತೆ, ಮತ್ತೆ ಕ್ಲೋಸ್ ಮಾಡುತ್ತೆ ಅಷ್ಟೇ. ಅವ್ನು ಹೇಳ್ತಾರೆ, ಮಹಾರಾಜ್ರೆ ಈ ಗೊಂಬೆ ಇದೆಯಲ್ಲ ಇದು ತುಂಬಾ ಜನ ಈ ತರ ಇದ್ರೆ ಒಳ್ಳೇದು, ಇವ್ರು ಯಾರಿಗೂ ತೊಂದರೆ ಕೊಡಲ್ಲ. ಇವ್ರೇನ್ ಮಾಡ್ತಾರೆ, ಏನಾದ್ರೂ ಗಾಳಿ ಸುದ್ದಿ ವಿಷಯಗಳು ಬರುತ್ತಲ್ಲ, ಬೇರೆ ಬೇರೆ ವಿಷಯಗಳು ಬಂದಾಗ ಮೊದಲು ಅದನ್ನ ಯೋಚನೆ ಮಾಡಿ ವಿಶ್ಲೇಷಣೆ ಮಾಡಿ ಅದು ಸರಿನಾ ತಪ್ಪ ತಿಳ್ಕೊಂಡು ಆಮೇಲೆ ಎಷ್ಟು ಬೇಕೋ ಅಷ್ಟು ಮಾತಾಡ್ತಾರೆ, ಆಯ್ತಲ್ಲ. ಸುಮ್ನೆ ಓವರ್ ರಿಯಾಕ್ಟ್ ಆಗಲ್ಲ ಏನಾದ್ರು ವಿಷಯ ಕೇಳಿದ್ರೆ. ಅದಕ್ಕೆ ಇದಕ್ಕೆ 1000 ರೂಪಾಯಿ ಮಹಾಪ್ರಭು. ರಾಜ ಅಂದ, ವೆರಿ ಗುಡ್, ಒಳ್ಳೇದಾಯ್ತು. ಇನ್ನೊಂದ್ ಗೊಂಬೆ ತೋರ್ಸು. ಸರಿ, ಇನ್ನೊಂದ್ ಗೊಂಬೆ ತಗೊಳ್ತಾನೆ. ತಗೊಂಡು ಅದಕ್ಕೂ ಅಷ್ಟೇ ಕಿವಿಲಿ ಒಂದು ಹೋಲ್ ಇರುತ್ತೆ, ಆ ಹೋಲ್ ಬಿಡ್ತಾನೆ. ಬಿಟ್ಟ ತಕ್ಷಣ ರಬ್ಬರ್ ಇರುತ್ತಲ್ಲ ಅದು ಬ್ರೈನ್ಗೆ ಹೋಗೋ ಬದಲು ಇಲ್ಲಿ ಕೆಳಗಡೆ ಇಲ್ಲೆಲ್ಲ ಹೋಗೋಕ್ ಶುರುವಾಗತ್ತೆ. ಹೋದ್ಮೇಲೆ ಆ ಬೊಂಬೆ ಒಂದೇ ಸಮ ಬಾಯಿ ಅಲ್ಲಾಡ್ಸಕ್ ಶುರು ಮಾಡುತ್ತೆ ಕಂಟಿನ್ಯೂಸ್ ಆಗಿ. ಸರಿ, ಗೊಂಬೆ ಮಾರೋರು ಹೇಳ್ತಾರೆ, ಮಹಾರಾಜರೇ ಪ್ರಪಂಚದಲ್ಲಿ ಈ ತರದವ್ರು ತುಂಬಾ ಜನ ಇರ್ತಾರೆ, ಬಹಳ ತೊಂದರೆ ಕೊಡೋದು ಇವ್ರೆ. ಏನಾದ್ರೂ ವಿಷಯ ಕಿವಿಗ್ ಬಿದ್ರೆ ಅದು ರೂಮರೋ ಗಾಳಿ ಸುದ್ದಿನೋ ನಿಜಾನೋ ಸುಳ್ಳೋ ಏನೋ ತಿಳ್ಕೊಳ್ಳಲ್ಲ, ಸುಮ್ಮನೆ ಮಾತಾಡ್ತಾ ಇರ್ತಾರೆ. ಅದನ್ನ ಉತ್ಪ್ರೇಕ್ಷೆ ಮಾಡಿ ಎಕ್ಸಾಗರೇಟ್ ಮಾಡಿ ಬೇರೆಯವ್ರಿಗೆಲ್ಲ ಹಂಚ್ತಾ ಇರ್ತಾರೆ, ಎಲ್ಲಾರ ಮನಸ್ಸಿಗೂ ಬೇಜಾರ್ ಮಾಡ್ತಾ ಇರ್ತಾರೆ. ಈ ತರದ ಗೊಂಬೆಗಳಿರುತ್ತಲ್ಲ, ಈ ಗೊಂಬೆಗೆ 100 ರೂಪಾಯಿ ಮಹಾಪ್ರಭು ತಗೊಳ್ಳಿ. ಸರಿ, ಮಹಾರಾಜ ಕೇಳ್ತಾನೆ, ಇನ್ನೊಂದಿದೆಯಲ್ಲಪ್ಪ ಅದೇನೋ ಮೂರನೇ ತರ ಗೊಂಬೆ? ಸರಿ, ಸೇಮ್ ಒಂದು ರಬ್ಬರ್ ಕಡ್ಡಿ ತಗೊಂಡು ಅದಕ್ಕೂ ಅಷ್ಟೇ ಕಿವಿಲಿ ಒಂದು ತೂತಿರುತ್ತೆ ಇಡ್ತಾನೆ. ಇಟ್ರೆ ಅದು ಸರಾಗವಾಗ ರಬ್ಬರ್ ಕಡ್ಡಿ ಈ ಕಿವಿ ತೂತಲ್ಲಿ ಬಂದು ಈ ಕಿವಿ ತೂತಿಂದ ಆಚೆ ಬಂದ್ಬಿಡುತ್ತೆ, ತೆಗೆದು ಬಿಡ್ತಾನೆ ಅವನು. ಮಹಾಪ್ರಭು ಈ ತರದವ್ರು ಇರ್ತಾರಲ್ಲ ತುಂಬಾ ಒಳ್ಳೆಯವರು, ಈ ತರದವ್ರು ಇರ್ಬೇಕು ಪ್ರಪಂಚದಲ್ಲಿ ತುಂಬಾ ಜನ. ಏನಂತಂದ್ರೆ ಯಾವ್ದಾದ್ರೂ ಸುದ್ದಿ ಬಂದಾಗ ಅದು ಗಾಳಿ ಸುದ್ದಿನೋ ಬೇರೆ ಅಂತ ಗೊತ್ತಾದ ತಕ್ಷಣನೇ ಅದನ್ನ ತಲೆಗೂ ಹಚ್ಕೊಳ್ಳಲ್ಲ, ಮನಸ್ಸಿಗೂ ಹಚ್ಕೊಳ್ಳಲ್ಲ, ಸೀದಾ ಬಿಟ್ಬಿಟ್ಟು ಆರಾಮಾಗಿ ಸಂತೋಷವಾಗಿ ಇರ್ತಾರಷ್ಟೇ. ಆಯ್ತದಲ್ಲ, ಈ ಕಡೆ ಕಿವಿಲ್ ಕೇಳ್ತಾರೆ, ಈ ಕವಿ ಕಿವಿಲ್ ಬಿಡ್ತಾರೆ, ಬಿಟ್ಬಿಟ್ಟು ಅವ್ರ ಪಾಡ್ಗವ್ರು ಖುಷಿಯಾಗಿರ್ತಾರೆ ಸ್ವಾಮಿ. ಇದಕ್ಕೆ 10,000 ರೂಪಾಯಿ, ಯಾಕೆ ಅಂದ್ರೆ ಇದು ಸಂತೋಷವಾಗಿರೋರ್ನ ರೆಪ್ರೆಸೆಂಟ್ ಮಾಡತ್ತೆ ಅಷ್ಟೇ ಅಂತ ಹೇಳ್ದ. ಸ್ನೇಹಿತರ, ಕಥೆ ಚೆನ್ನಾಗಿದೆಯಲ್ಲ? ನಮ್ಮಲ್ಲೂ ಮೊದಲನೇ ಗೊಂಬೆ, ಎರಡನೇ ಗೊಂಬೆ, ಮೂರನೇ ಗೊಂಬೆ ತರದವ್ರು ಇದೀವಲ್ಲ, ಇಂಥವ್ರು ನೋಡಿದೀವಲ್ಲ, ನೋಡಿದ್ರೆ ಜಸ್ಟ್ ಹೋಲಿಸ್ಕೊಳ್ಳೋಣ, ಸಮಾಧಾನವಾಗಿರಕ್ಕೆ ಟ್ರೈ ಮಾಡೋಣ ಅಲ್ವಾ? ಫೈನಲಿ ಸಂತೋಷವಾಗಿರತ್ತಾನೆ ಇಂಪಾರ್ಟೆಂಟ್ ಅಲ್ವಾ? Thank you so much for listening. Thank you.